ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಂದಲೇ ಸಂತೆ ಮಾದರಿಯ ಮಾರುಕಟ್ಟೆ ಗುರುವಾರ ಶಾಲೆ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಶಾಲೆಯ ಮಕ್ಕಳು ಸಗಟು ದರದಲ್ಲಿ ಕೊಂಡು ತಂದಿದ್ದ ತರಕಾರಿ ಸೇರಿದಂತೆ ದಿನಸಿ ವಸ್ತುಗಳನ್ನು ಚಿಲ್ಲರೆ ರೂಪದಲ್ಲಿ ಮಾರಾಟ ಮಾಡುವ ಮೂಲಕ ವ್ಯಾಪಾರದ ಪ್ರಾಯೋಗಿಕ ಜ್ಞಾನವನ್ನು ಮಾಡಿಸಲಾಯಿತು. ವ್ಯಾಪಾರದಲ್ಲಿ ಆಗುವ ಲಾಭ ನಷ್ಟ ಜೊತೆಗೆ ಮಾರುಕಟ್ಟೆ ವಾತಾವರಣವನ್ನು ಮಕ್ಕಳು ಅನುಭವಿಸಿದರು. ಇದರಿಂದ ತಮಗೆ ಅಳತೆ, ತೂಕ ಮಾಹಿತಿ, ಗ್ರಾಹಕರು ವ್ಯಾಪಾರಿಗಳ ಜೊತೆಗೆ ಖರೀದಿಸುವ ಚೌಕಾಸಿ ಸನ್ನಿವೇಶಗಳು ತಿಳಿದುಕೊಂಡರು ಎಂದು ವಿದ್ಯಾರ್ಥಿಗಳು ತಿಳಿಸಿದರು. ಶಾಲೆ ಆವರಣದಲ್ಲಿ ಸಂತೆ ಮಾರುಕಟ್ಟೆಯನ್ನು ಮಕ್ಕಳಿಗಾಗಿ ಪರಿಚಯಿಸಿದ ಶಿಕ್ಷಕರು ಈ ಕುರಿತು ಮಾತನಾಡಿದರು.
ಲಾಭ ನಷ್ಟ.
ಇಸ್ಲಾಂ ಪ್ರಾಥಮಿಕ ಶಾಲೆ ಮುಳಗುಂದ. ನಾವು ಇವತ್ತಿನ ದಿನ ದಿನಾಂಕ ಐದು ಹನ್ನೆರಡು ಎರಡ್ ಸಾವಿರದ ಹದಿನಾಲ್ಕು ಗುರುವಾರ ನಮ್ಮ ಶಾಲೆಯಲ್ಲಿ ಮಕ್ಕಳಿಂದ ಸಂತೆಯನ್ನು ಏರ್ಪಡಿಸಿದೆವು. ಇದರ ಉದ್ದೇಶ ಏನಂದ್ರೆ, ಮಕ್ಕಳಿಗೆ ವ್ಯವಹಾರ ಜ್ಞಾನ ತಿಳಿಯಲು ಮತ್ತು ಅವರಿಗೆ ಲಾಭ ನಷ್ಟದ ಒಂದು ಪರಿಜ್ಞಾನ ಆಗ್ಲಿ ಅಂತ ಹೇಳಿ. ಆಮೇಲೆ ಮಕ್ಕಳ ಎಲ್ಲರ ಹೊರಗಡೆ ಹೋದಲ್ಲಿ ಅವರಿಗೆ ಒಂದು ವ್ಯವಹಾರ, ಆಮ್ಯಾಗ ಅವ್ರ ಸ್ವಂತ ಏನೋ ಒಂದು ವಸ್ತುಗಳನ್ನು ಖರೀದಿ ಮಾಡುವ ಒಂದು ಸಾಮಾನ್ಯ ಜ್ಞಾನ ಬೆಳೆಯಲೆಂದು ಈ ಒಂದು ಸಂತೆಯನ್ನು ನಾವು ಏರ್ಪಡಿಸಿದ್ದೇವೆ.
ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಪಠ್ಯ ಮತ್ತು ಪಠ್ಯ ಪಠ್ಯೇತರ ಚಟುವಟಿಕೆಗಳ ಜೊತೆ ಜೊತೆಗೆ ಮಕ್ಕಳಲ್ಲಿ ಒಂದು ಸಂತೆಯ ಕಲ್ಪನೆ ಮತ್ತು ವ್ಯಾಪಾರ ಜ್ಞಾನವನ್ನ ಹೆಚ್ಚಿಸುವ ದೃಷ್ಟಿಯಿಂದ ಈ ಒಂದು ಅಂಜುಮನ್ ಸಂಸ್ಥೆಯಲ್ಲಿ, ಅಂಜುಮನ್ ಆಡಳಿತ ವ್ಯವಸ್ಥೆಯಲ್ಲಿ ನಡೀತಿರುವಂತಹ ಒಂದು ಅಂಜುಮನ್ ಶಾಲೆಯಲ್ಲಿ ಈ ಒಂದು ನಮ್ಮ ಊರು ನಮ್ಮ ಶಾಲಾ ಸಂತೆ ಅನ್ನುವಂತ ಈ ಒಂದು ಮಕ್ಕಳ ಸಂತೆಯನ್ನ ಏರ್ಪಡಿಸಿದ್ದಾರೆ. ನಮ್ಮ ಶಾಲಾ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗಕ್ಕೆ ಆ, ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಅಧಿಕಾರಿ ಎಎಸ್ಐ ಬಸವರಾಜ್ ತುರ್ಪತಿ ಭೇಟಿ ನೀಡಿ ಪರಿಶೀಲಿಸಿದರು.
ಮಕ್ಕಳಲ್ಲಿ ಜ್ಞಾನವನ್ನ, ವ್ಯಾಪಾರ ಜ್ಞಾನವನ್ನ, ತೂಕದ ಜ್ಞಾನವನ್ನ ಮತ್ತು ಆ, ವ್ಯವಹಾರ ಜ್ಞಾನವನ್ನ ಹೆಚ್ಚಿಸುವ ದೃಷ್ಟಿಯಿಂದ ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ.
ಈ ಕುರಿತು ಮುಳಗುಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವರೆಲ್ಲರಿಗೂ ಕೂಡ ಆ, ನನ್ನ ಪರವಾಗಿ ಮತ್ತು ಆ, ಸ- ಎಲ್ಲ ಪಾಲಕರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.